ಜನರ ಸಮಸ್ಯೆ ಬಗ್ಗೆ ಚರ್ಚೆ ಆಗಬೇಕಿದ್ದ ಅಧಿವೇಶನದಲ್ಲಿ ರಾಜಕೀಯ ಮಹಾಯುದ್ಧವೇ ನಡೆದು ಹೋಗಿದೆ. ಲಕ್ಷ್ಮಿ ಕೆಂಗಣ್ಣಿಗೆ ಗುರಿಯಾಗಿದ್ದ ct ravi ಅಕ್ಷರಶಃ ವಿಲವಿಲ ಅಂತ ಒದ್ದಾಡಿ ಹೋಗಿದ್ದಾರೆ. ಇಪ್ಪತ್ತೆರಡು ಗಂಟೆಯ ಮಹಾ ಹೈಡ್ರಾಮದ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಅತ್ತೆಗೂ ಒಂದು ಕಾಲ, ಸೊಸೆಗೂ ಒಂದು ಕಾಲ, ನಮಗೂ ಒಂದು ಕಾಲ ಬರುತ್ತೆ.
ಸಿಟಿ ರವಿಯ ಜೀವನದಲ್ಲಿ ಇಂಥದ್ದೊಂದು ದಿನ ಬರುತ್ತೆ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಅನ್ಸುತ್ತೆ. ಪೊಲೀಸರು ಎತ್ತಾಕೊಂಡು ಹೋಗ್ತಾರೆ, ಇಡೀ ರಾತ್ರಿ ರೌಂಡ್ಸ್ ಹಾಕ್ತಾರೆ, ಸಿನಿಮಾ ರೇಂಜ್ನಲ್ಲಿ ಹೊಡಿಬಡಿಯೂ ನಡೆದೋಗುತ್ತೆ. ರಕ್ತ ಹರಿದ್ರೂ ಬಿಡ್ಲಿಲ್ಲ, ಪೊಲೀಸ್ ಜೀಪ್ ಹತ್ತಿ ಆರ್ಭಟಿಸಿದ್ರೂ ಕ್ಯಾರೆ ಎನ್ನಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಕೆಂಗಣ್ಣಿಗೆ ಗುರಿಯಾಗಿದ್ದ ct ravi ಅಕ್ಷರಶಃ ನಲುಗಿ ಹೋಗಿದ್ರು. ಇಪ್ಪತ್ನಾಲ್ಕು ಗಂಟೆಯೊಳಗೆ ದೊಡ್ಡ ಹೈಡ್ರಾಮಾವೇ ನಡೆದೋಗಿದೆ. ಅಧಿವೇಶನಕ್ಕೆ ಹೋದವರ ಹೊಡಿಬಡಿ ರಾಜಕೀಯ. ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅವಾಚ್ಯ ಶಬ್ದ ಬಳಸಿದ್ದಾರೆ ಅನ್ನೋ ಆರೋಪ ರಾಜ್ಯ ರಾಜಕೀಯದಲ್ಲಿ ಧಗಧಗಿಸಿದೆ. ಆಡಬಾರದ ಮಾತು ಆಡಿದ್ರೂ ಅನ್ನೋ ಅಸ್ತ್ರವನ್ನೇ ಮುಂದಿಟ್ಕೊಂಡು ಇಡೀ ಕಾಂಗ್ರೆಸ್ ಟೀಮ್ ಮುಗಿಬಿದ್ದಿತ್ತು. ಕೇಸರಿ ನಾಯಕನ ಮೇಲೆ ದೂರು ದಾಖಲಾಗ್ತಿದ್ದಂತೆ ಪೊಲೀಸರು ಸುವರ್ಣಸೌಧದ ಪಡಸಾಲೆಯಿಂದಲೇ ಎತ್ತಾಕೊಂಡು ಹೋದ್ರು. ಆಮೇಲೆ ಇಡೀ ರಾತ್ರಿ ನಡೆದಿದ್ದೆಲ್ಲ ಮೆಗಾ ಡ್ರಾಮಾ. ಹಿರೇಬಾಗೇವಾಡಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗ್ತಾರೆ ಅಂತ ಎಲ್ಲ ಅನ್ಕೊಂಡಿದ್ದ ಹೊತ್ತಲ್ಲೇ ಮಾರ್ಗ ಬದಲಿಸಿದ ಖಾಕಿ ಪಡೆ ಖಾನಾಪುರ ಪೊಲೀಸ್ ಠಾಣೆಗೆ ಬಂದು ನಿಂತಿತ್ತು. ಅಲ್ಲಿಯೇ ರಣಾಂಗಣ ಸೃಷ್ಟಿಯಾಗಿದ್ದು. ವಕೀಲರಿಗೆ ಒಳಹೋಗಲು ಬಿಡದಿದ್ದಕ್ಕೆ ಬಿಜೆಪಿ ನಾಯಕರು ಕೆರಳಿ ಕೆಂಡವಾಗಿದ್ರು. ಇದೇ ಹೊತ್ತಿಗೆ ಆರ್ ಅಶೋಕ್ ಹಾಗೂ ಯತ್ನಾಳ್ ಟೀಮ್ ಬರ್ತಿದ್ದಂತೆ ಪೊಲೀಸ್ ಠಾಣೆ ಮುಂದೆ ಮಹಾಯುದ್ಧವೇ ನಡೆಯಿತು. ಖಾಕಿ ಜೀಪು ಹತ್ತಿ ಅಬ್ಬರಿಸಿದ ct ravi. ಯಾವಾಗ ಖಾನಾಪುರ ಪೊಲೀಸ್ ಠಾಣೆಯಲ್ಲಿ ಪರಿಸ್ಥಿತಿ ಕೈಮೀರೋ ಹಂತಕ್ಕೆ ಬಂತೋ ಸಿಟಿ ರವಿಯನ್ನ ಶಿಫ್ಟ್ ಮಾಡೋ ಪ್ಲಾನ್ ಮಾಡಿದ್ರು. ನೂರಾರು ಕಾರ್ಯಕರ್ತರು ಜೊತೆಗೆ ಬಿಜೆಪಿ ನಾಯಕರು ಇವರನ್ನೆಲ್ಲ ತಳ್ಳಿ ಸಿಟಿ ರವಿಯನ್ನ ಎತ್ಕೊಂಡ್ ಬಂದ ಪೊಲೀಸರು ಬಲವಂತವಾಗಿಯೇ ಜೀಪಿಗೆ ಕೂರಿಸಿದ್ರು. ಈ ವೇಳೆ ಸಿಟಿ ರವಿಯ ನೆತ್ತರು ಕೂಡ ಹರಿದೋಯ್ತು. ಕಾರ್ ಒಳಗೆ ನುಗ್ಗುತ್ತಿದ್ದಂತೆ ಗ್ಲಾಸ್ ತಾಗಿ ತಲೆಯಿಂದ ನೆತ್ತರು ಚಿಮ್ಮೋದಕ್ಕೆ ಶುರುವಾಯಿತು. ಆದ್ರೂ ಕೂಡ ಸುಮ್ಮನಾಗದ ct ravi ಪೊಲೀಸ್ ಜೀಪ್ ಮೇಲೆ ಹತ್ತಿ ದೊಡ್ಡ ಹೈಡ್ರಾಮಾವನ್ನೇ ಮಾಡಿದ್ರು. ಖಾನಾಪುರದಿಂದ ct ravi ಕರ್ಕೊಂಡು ಪೊಲೀಸರು ನೇರವಾಗಿ ಬೆಂಗಳೂರಿಗೆ ಶಿಫ್ಟ್ ಮಾಡ್ತಾರೆ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಮತ್ತೆ ಮಾರ್ಗ ಬದಲಿಸಿದ ಪೊಲೀಸರು ರಾಮದುರ್ಗ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡಿಸಿದ್ರು. ಇದೆಲ್ಲ ಹೈಡ್ರಾಮಾ ಮುಗೀತಿದ್ದಂತೆ ಬೆಳಿಗ್ಗೆ ಬೆಳಗಾವಿಯ ಐದನೇ ಜೆಎಂಎಫ್ಸಿ ಕೋರ್ಟ್ಗೆ ಹಾಜರುಪಡಿಸಿದ್ರು. ಬರೋಬ್ಬರಿ ಎರಡು ಗಂಟೆಗಳ ಕಾಲ ವಿಚಾರಣೆ ನಡೆಸಿದ ನ್ಯಾಯಾಲಯ ಜನಪ್ರತಿನಿಧಿಗಳ ಕೋರ್ಟ್ಗೆ ct ravi ಕೇಸನ್ನ ಶಿಫ್ಟ್ ಮಾಡಿತು. ಪೊಲೀಸರ ಕೈಗೆ ಸಿಕ್ಕಿ ಹಣ್ಣುಗಾಯಿ ನೀರುಗಾಯಿಯಾದ ct ravi ಕಾಂಗ್ರೆಸ್ ವಿರುದ್ಧ ಆರೋಪಗಳ ಸುರಿಮಳೆಗೈದ್ರು.
ನನ್ನ ಜೀವಕ್ಕೆ ಅಪಾಯ ಇದೆ. ನನ್ನ ಜೀವಕ್ಕೆ ಏನಾದರೂ ಅಪಾಯ ಆದರೆ ಅದಕ್ಕೆ ಕಾರಣ ಇಲ್ಲಿರುವ ಕಾಂಗ್ರೆಸ್ ಸರ್ಕಾರ, ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್, dk shivakumar ಅವರು, ಅವ್ರ ತಂಡವೇ ಇದಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನ ಈ ಮೂಲಕ ನಾನು ತಿಳಿಸೋದಕ್ಕೆ ಬಯಸ್ತಾ ಇದ್ದೀನಿ.
ರಾತ್ರಿಡೀ ಮೂರು ಜಿಲ್ಲೆ ದರ್ಶನ ಮಾಡಿಸಿದ್ದಾರೆ. ಬೆಳಗಾವಿ, ಧಾರವಾಡ ಮತ್ತು ಬಾಗಲಕೋಟೆ ಜಿಲ್ಲೆ.
ಇನ್ನು ಇದೇ ವಿಷಯವಾಗಿ ಮಾತಾಡಿದ ಕಮಲನಾಯಕರು ct ravi ಬೆನ್ನಿಗೆ ನಿಂತಿದ್ದಾರೆ. ಬಿಜೆಪಿ ನಾಯಕನನ್ನ ಉಗ್ರರಂತೆ ನೋಡಿದ್ದಾರೆ ಅಂತ ಕಿಡಿಕಾರಿದ್ರು.
ರಾತ್ರಿ ಇಡೀ ಅವ್ರನ್ನ ಮಲಗೋಕ್ಕೂ ಅವಕಾಶ ಕೊಡದೆ, ಕುಡಿಯೋ ನೀರು ನೀರು ಕುಡಿಯೋದಕ್ಕೂ ಅವಕಾಶವನ್ನ ಕೊಡದೆ, ಒಂದ್ ರೀತಿ ಉಗ್ರಗಾಮಿನಿಗಿಂತ ಉಗ್ರಗಾಮಿನ ಹೇಗೆ ನಡ್ಸ್ಕೊಳ್ತಾರೆ ಅದಕ್ಕಿಂತ ಕೆಟ್ಟದಾಗ ನಡ್ಸ್ಕೊಂಡಿದ್ದಾರೆ.
ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ, ಯಾಕಂದ್ರೆ ಇದು ಗಲಾಟೆ, ಇಬ್ಬರು ಬೈದಾಟ, ಅವ್ರನ್ನ ಹೊಡೆಯಕ್ಕೆ, ct ravi ಮೇಲೆ ಹಲ್ಲೆ ಮಾಡಕ್ಕೆ, ಗೂಂಡಾಗಳ ಬಿಟ್ಟು ಹೊಡೆದಿದ್ದಕ್ಕೋಸ್ಕರ ಕಂಪ್ಲೇಂಟ್ ಕೊಟ್ಟಿದ್ರಿ. ಈ ಕಾಂಗ್ರೆಸ್ ಅವರು ಏನ್ ಮಾಡಕ್ಕೂ ಏಸ ಇಲ್ಲ.
ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ದಿಢೀರ್ ಸುದ್ದಿಗೋಷ್ಠಿ ನಡೆಸಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಣ್ಣೀರ ಕೋಡಿ ಹರಿಸಿದ್ರು.
ಒಬ್ಬ ರಾಜ್ಯದ ಎಲ್ಲ ಮಹಿಳೆಯರನ್ನ ಪ್ರತಿನಿಧಿಸ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ ನನಗೆ ಆ ಮಾತನ್ನು ಒಮ್ಮೆ ಎಲ್ಲ ಹತ್ತು ಪರೆ ಹೇಳಿ ನನ್ನನ್ನು ತೇಜೋವಧೆ ಮಾಡಿದರು. ಇದಕ್ಕೆಲ್ಲ ಹೆದರೋದಿಲ್ಲ ನಾನು. ವಿಧಾನ ಪರಿಷತ್ತು ಅಂತಂದರೆ ಹಿರಿಯರ ಚಾವಡಿ, ಬುದ್ಧಿವಂತರ ವೇದಿಕೆ. ಆ ವೇದಿಕೆಯಲ್ಲಿ ಅವ್ರು ಮಾತನಾಡಬೇಕಾದ್ರೆ ಎಲ್ಲರೂ ಧೃತರಾಷ್ಟ್ರ ಆದರು. ನನಗೆ ಅದು ಭಾಳ ಕೆಟ್ಟ ಅನ್ಸ್ತು. ಕೇಳಿದವರು ಬಂದು ನನಗೆ ಪಕ್ಕಕ್ಕೆ ಬಂದು ಹೇಳ್ತಾರೆ, ಸಾರಿ ಅಂತ ಹೇಳ್ತಾರೆ. ಆದರೆ ಯಾರೂ ಕೂಡ ಅದನ್ನು ಖಂಡಿಸ್ಲಿಲ್ಲ. ನಮ್ಮ ಪಕ್ಷದವ್ರು ನನ್ನ ಬೆನ್ನಿಗೆ ನಿಂತ್ಕೊಂಡ್ರು.
ಇನ್ನು ಇದೇ ವಿಷಯವಾಗಿ ಮಾತಾಡಿದ ಸಿಎಂ ಹಾಗೂ ಡಿಸಿಎಂ ct ravi ಹೇಳಿದ್ದು ಅಫೆನ್ಸ್ ಅಂತ ಕಿಡಿಕಾರಿದ್ರು.
ಒಬ್ಬ ಹೆಣ್ಮಗಳಿಗೆ ಬಹಳ ತುಚ್ಛೀಕರಣವಾಗಿ ಮಾತಾಡಿದ್ರು ಕೂಡ, ಅವಹೇಳನಕಾರಿಯಾಗಿ ಮಾತಾಡಿದ್ರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ ಅವರು. So it is an offence.
ಸುಮಾರು ಹನ್ನೆರಡು ಬಾರಿ ಕರೆದಿದ್ದು ದಾಖಲೆ ಎಲ್ಲ ಇದೆ. ನೀವೆಲ್ಲ ಸೇರಿ ಹಾಕಂಗಿದ್ರೆ ನೀವು ಹಾಕಿ. ಎಲ್ಲ ನಿಮ್ಗೆ ದಾಖಲೆ ಇಲ್ಲ ಅಂದ್ರೆ ದಾಖಲೆ ನಾನೇ ಕೊಡ್ತೀನಿ. We have collected.
ಇಪ್ಪತ್ಮೂರು ಗಂಟೆ ಹೈಡ್ರಾಮಾಕ್ಕೆ ಹೈಕೋರ್ಟ್ನಿಂದ ಬ್ರೇಕ್. ct ravi ಬಿಡುಗಡೆಗೆ ಉಚ್ಚ ನ್ಯಾಯಾಲಯ ಆದೇಶ. ಬೆಳಗಾವಿಯಿಂದ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ಗೆ ಪ್ರಕರಣ ವರ್ಗಾವಣೆಯಾಗ್ತಿದ್ದಂತೆ ಜಾಮೀನು ಅರ್ಜಿ ವಿಚಾರಣೆ ವೇಳೆ ವಾದ ಪ್ರತಿವಾದ ನಡೆದು ವಿಚಾರಣೆ ಮುಂದೂಡಿಕೆಯಾಗಿತ್ತು. ಅಷ್ಟರಲ್ಲಿ ಹೈಕೋರ್ಟ್ ಅಂಗಳದಲ್ಲಿ ಎಫ್ಐಆರ್ ರದ್ದು ಕೋರಿ ಸಲ್ಲಿಕೆಯಾಗಿದ್ದ ಅರ್ಜಿ ವಿಚಾರಣೆ ಶುರುವಾಗಿತ್ತು. ಎರಡೂ ಕಡೆಯ ವಾದ ಆಲಿಸಿದ ನ್ಯಾಯಾಲಯ ಸಿಟಿ ರವಿಗೆ ಬಿಗ್ ರಿಲೀಫ್ ಕೊಡ್ತು. ಯಾವ ಜಾಗದಲ್ಲಿದ್ದಾರೋ ಅಲ್ಲಿಂದಲೇ ರಿಲೀಸ್ ಮಾಡಬೇಕು ಅಂತ ಆದೇಶ ನೀಡಿತು. ಹೀಗಾಗಿ ಬಂಕಾಪುರದ ಬಳಿ ಬರ್ತಿದ್ದಾಗಲೇ ಸಿಟಿ ರವಿಯನ್ನ ಪೊಲೀಸರು ರಿಲೀಸ್ ಮಾಡಿದ್ದಾರೆ. ಹಾಗಾದ್ರೆ ct ravi ರಿಲೀಸ್ ಆಗೋದಕ್ಕೆ ಕಾರಣವಾದ ಪ್ರಮುಖ ಅಂಶಗಳೇನು ಅಂತ ನೋಡೋದಾದ್ರೆ, ಆರೋಪಿ, ದೂರುದಾರ ಇಬ್ಬರೂ ಜನಪ್ರತಿನಿಧಿಗಳು, ಜನಸೇವೆಯಲ್ಲಿರುವವರು. ಈ ಇಬ್ಬರ ನಡುವೆ ವಿಧಾನ ಪರಿಷತ್ನಲ್ಲಿ ಈ ರೀತಿಯಾಗಿರುವುದು ದುರಾದೃಷ್ಟಕರ. ಇಬ್ಬರ ನಡುವಿನ ಜಗಳದ ಬಗ್ಗೆ ಆಡಿಯೋ ಪರಿಷತ್ನಲ್ಲಿ ರೆಕಾರ್ಡ್ ಆಗಿಲ್ಲ ಅಂದಿದ್ದಾರೆ ಸಭಾಪತಿ. ಹೀಗಿರುವಾಗ ಕಾನೂನು ಕ್ರಮ ಪಾಲಿಸಿ ಎಲ್ಲಾ ರೀತಿಯ ಕ್ರಮ ಕೈಗೊಳ್ಳಬಹುದಿತ್ತು. ಜೊತೆಗೆ ಪೊಲೀಸರು ದಾಖಲಿಸಿರುವ ಕೇಸ್ನಲ್ಲಿ ct ravi ಮೇಲಿನ ಆರೋಪಗಳಿಗೆ ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇದೆ. ಹೀಗಾಗಿ ಪೊಲೀಸರು ಫಾರ್ಟಿ ಒನ್ ಎ ಅಡಿ ನೋಟಿಸ್ ನೀಡಿದ್ರೆ ಸಾಕಾಗಿತ್ತು. ಬಂಧನದ ಅನಿವಾರ್ಯತೆ ಇದ್ದಿದ್ರೆ ಕಾರಣಗಳನ್ನ ನೀಡಬೇಕಿತ್ತು. ಆದ್ರೆ ಯಾವುದೂ ಆಗಿಲ್ಲ. ಪೊಲೀಸರ ಹಲ್ಲೆಯಿಂದ ಗಾಯಗಳಾಗಿವೆ ಅನ್ನೋ ವಾದ ಮಾಡಿದ್ದಾರೆ ಆರೋಪಿ ಪರ ವಕೀಲರು. ತಲೆಗೆ ಗಾಯದ ಬಗ್ಗೆ ಸ್ಕ್ಯಾನಿಂಗ್ ಮಾಡಿಸಿರುವುದಾಗಿ ವರದಿ ಇದೆ. ಆದ್ರೆ ಚಿಕಿತ್ಸೆಯ ವಿವರವನ್ನ ವೈದ್ಯಾಧಿಕಾರಿ ಸರಿಯಾಗಿ ನಮೂದಿಸಿಲ್ಲ. ಇಲ್ಲಿ ಸಲ್ಲಿಸಿರುವ ಮೆಡಿಕಲ್ ವರದಿ ಓದೋ ರೀತಿನೂ ಇಲ್ಲ.
ಎಂಎಲ್ಸಿ ಆಗಿರೋದ್ರಿಂದ ಆರೋಪಿ ಪರಾರಿಯಾಗೋ ಸಾಧ್ಯತೆಯೂ ಇರಲಿಲ್ಲ. ಬಂಧನವೇ ಕಾನೂನು ಬಾಹಿರ ಎಂದು ವಕೀಲರು ವಾದಿಸಿದ್ದಾರೆ. ಹೀಗಾಗಿ ಆರೋಪಿಯನ್ನ ಎಲ್ಲಿದ್ದಾರೋ ಅಲ್ಲೇ ರಿಲೀಸ್ ಮಾಡಬೇಕು. ಇನ್ನೂ ಆರೋಪಿಯೂ ಅಷ್ಟೇ ಪೊಲೀಸರ ತನಿಖೆಗೆ ಸಹಕರಿಸಬೇಕು. ಯಾವಾಗ ct ravi ರಿಲೀಸ್ ಆದ್ರೋ ಚಿಕ್ಕಮಗಳೂರಲ್ಲಿ ಅಭಿಮಾನಿಗಳ ಸಂಭ್ರಮ ಜೋರಾಗಿತ್ತು. ಸತ್ಯಕ್ಕೆ ಸಿಕ್ಕ ಜಯ ಅಂತ ಘೋಷಣೆ ಕೂಗಿ ಸರ್ಕಾರದ ವಿರುದ್ಧ ಅಬ್ಬರಿಸಿದ್ರು. ಒಟ್ನಲ್ಲಿ ಲಕ್ಷ್ಮಿ ಕೆಂಗಣ್ಣಿಗೆ ಗುರಿಯಾಗಿದ್ದ ct ravi ಇಪ್ಪತ್ತೊಂದು ಗಂಟೆಗಳ ಬಳಿಕ ರಿಲೀಸ್ ಆಗಿದ್ದಾರೆ. ನಿನ್ನೆಯಿಂದ ಎದ್ದಿದ್ದ ಹೈಡ್ರಾಮಾಕ್ಕೆ ಸಣ್ಣದೊಂದು ಅಲ್ಪವಿರಾಮ ಬಿದ್ದಿದೆ. ಆದ್ರೆ ಇಡೀ ಪ್ರಕರಣದಲ್ಲಿ ತಾನು ಲಕ್ಷ್ಮಿ ವಿರುದ್ಧ ಅಂತಹ ಪದ ಬಳಸಿದ್ದಕ್ಕೆ ಸಾಕ್ಷ್ಯ ಎಲ್ಲಿದೆ ಎಂದು ct ravi ಹಾಗೂ ಬಿಜೆಪಿ ನಾಯಕರು ಕೇಳುತ್ತಿದ್ದಾರೆ. ಆಡಿದ ಮಾತಿಗೆ ಹೇಳಿದ ವ್ಯಕ್ತಿಗಿಂತ ದೊಡ್ಡ ಸಾಕ್ಷಿ ಇರೋದಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಯಾರ ಆತ್ಮಸಾಕ್ಷಿ ಏನನ್ನುತ್ತದೆ ಎನ್ನುವುದನ್ನ ಮುಂದೆ ನೋಡಬೇಕಿದೆ. Bureau report, news eighteen.